ಸಾಕ್ಷೀಕರಿಸುತ್ತಿದ್ದು, ತಾವು ಕೂಡ ಜೋರಾದ ಒಂದು ಚಪ್ಪಾಳೆಯನ್ನು ತಟ್ಟಿ ಆ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತರಬೇಕು ಅಂತ ತಿಳ್ಕೊಂಡು, ಯಾದಗಿರಿ ಜಿಲ್ಲೆಯಾದ ಮೇಲೆ ನೂತನವಾಗಿ ಅತ್ಯಂತ ಭವ್ಯವಾದ ಎರಡಂತಸ್ತಿನ ಕಟ್ಟಡ ಬಹು ಸುಂದರವಾಗಿ ತಲೆ ಎತ್ತಿ ನಿಂತಿದೆ. ಇವತ್ತು ಬಹಳ ಅಗತ್ಯ ಇತ್ತು ಯಾದಗಿರಿಯ ಮಹಾಜನತೆಗೆ. ಆ ಮಹಾಜನತೆಯ ಅಗತ್ಯ ಪೂರ್ಣಗೊಂಡು ಇವತ್ತು ಜನಾರ್ಪಣೆಗೊಂಡಿದೆ. ಯಾದಗಿರಿಯ ಹೃದಯ ಭಾಗದಲ್ಲಿ, ನಗರದ ಹೃದಯ ಭಾಗದಲ್ಲಿ ಸುಂದರವಾದ ಕಟ್ಟಡವನ್ನು ಜ್ಯೋತಿ ಹೊತ್ತಿಸುವುದರ ಮೂಲಕ ಮಾನ್ಯ ಪೌರಾಡಳಿತ ಸಚಿವರು ಆ ಒಂದು ಕಾರ್ಯವನ್ನು ನೆರವೇರಿಸಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ್ ಅವರು ಆ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿದ್ದು, ಉಳಿದಂತೆ ಎಲ್ಲ ಗಣ್ಯಮಾನ್ಯರು, ಮಾನ್ಯ ಶಾಸಕರು, ಜನಪ್ರತಿನಿಧಿಗಳು, ಎಲ್ಲ ನಗರಸಭೆಯ ಸದಸ್ಯರುಗಳು ತಾವು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೀರಿ. ಎಲ್ಲರಿಗೂ.
ನಲ್ಲಿ ನಮ್ಮ MLA ಅವರು ಸುಮಾರು ದಿವಸದಿಂದ ಒಂದು ಮುನ್ಸಿಪಾಲಿಟಿ ಬಿಲ್ಡಿಂಗ್ ಆಗಲೇಬೇಕಂತ ಅವ್ರದ್ದು ತುಂಬ ಪ್ರೆಷರ್ ಇತ್ತು. ಆ ಬಿಲ್ಡಿಂಗ್ ಒಂದು ಒಳ್ಳೆ ಪ್ಲಾನ್ ಮಾಡಿ ಬಿಲ್ಡಿಂಗ್ ಮಾಡಿದ್ದಾರೆ ಮುನ್ಸಿಪಾಲಿಟಿ. ಮತ್ತೆ ನಮ್ಮ ದರ್ಶನಪುರ ಸಾಹೇಬರು ಎರಡು ಮೂರು ಸಲ ನಗರೋತ್ಥಾನ ಬಜೆಟ್ ಆಗಲಿ, SFC budget ಆಗಲಿ, ಅದ್ರ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದರು. ನನಗೆ ಪರ್ಸನಲಿ ಚರ್ಚೆ ಮಾಡಿದ್ದಾರೆ. ಈಗ ಬಿಲ್ಡಿಂಗ್ ಏನು ಕಟ್ಟಿದ್ದಾರೆ, ಆ ಕಾಂಟ್ರಾಕ್ಟರ್ ಬಗ್ಗೆ ಅಧ್ಯಕ್ಷರು ಹೇಳಿದ್ದಾರೆ. ನಾನು ಅದು ಡೀಟೇಲ್ ಮಾಹಿತಿ ತಗೊಂಡು ಆ ದುಡ್ಡು ರಿಲೀಸ್ ಮಾಡ್ತೇನೆ 100%.
ಮತ್ತೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ಇಡೀ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಸುಮಾರು ಸ್ಕೀಮ್ನಲ್ಲಿ ಕೆಲಸ ನಡೀಲತ್ತದೆ. ಇದರದ್ದು ಸಮಸ್ಯೆ ಏನಿದೆ ಬೇಸಿಕ್ ಅಂದ್ರು, ಲಾಸ್ಟ್ ಗೌರ್ಮೆಂಟ್ನಲ್ಲಿ ದುಡ್ಡು ಇಲ್ಲ ಅಂದರೂ ಸುಮಾರು ಗೌರ್ಮೆಂಟ್ ಜಿಒ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ದುಡ್ಡೇ ಇಲ್ಲ, ಆದರೂ ಅವರು ಜಿಒ ಇಶ್ಯೂ ಮಾಡಿದ್ದಾರೆ. ಪಾಪ ಸೆಂಟರ್ನಲ್ಲಿ ಆ ಕಾಂಟ್ರಾಕ್ಟರ್ ಮತ್ತು ಏರಿಯಾ ವೈಸ್, ವಾರ್ಡ್ ವೈಸ್ ಸುಮಾರು ಕಡೆ ಕೆಲಸ ಆಗಿಲ್ಲ, ಸುಮಾರು ಕಡೆ ಅಮೌಂಟ್ ರಿಲೀಸ್ ಆಗಿಲ್ಲ ಅಂತ ಸೆಂಟರ್ನಲ್ಲಿ ಡಿಸ್ಕಸ್ ಆಗಿ ಸ್ವಲ್ಪ ಸ್ಕೀಮ್ಸ್ ಸ್ಟಾಪ್ ಇದೆ. ಮತ್ತೆ ನಗರೋತ್ಥಾನಲ್ಲಿ ಮಿನಿಮಮ್ 20 ಕೋಟಿದು ಕೋರ್ಟ್ ಕೇಸ್ನಲ್ಲಿ ಅದು ಒಂದು ಸ್ಟಾಪ್ ಇದೆ. ಇಲ್ಲಾಂದ್ರೆ 20 ಕೋಟಿದು ಕೆಲಸ ಈ ದಿನ ಮುಗಿಬೇಕಿತ್ತು. ಇದರಲ್ಲಿ ಮುನ್ಸಿಪಾಲ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಇಡೀ ನಮ್ಮ ಕ್ಯಾಬಿನೆಟ್ ಅವರು, ನಮ್ಮ ಸರ್ಕಾರ ನಲ್ಲಿ ಎಸ್ಪೆಷಲಿ ಯಾದಗಿರಿ ಡಿಸ್ಟಿಕ್ ಆಗಲಿ, ಯಾದಗಿರಿ ಟೌನ್ ಆಗಲಿ, ಇಲ್ಲಿ ಸುಮಾರು ದಿವಸದಿಂದ ಇಡೀ ಕರ್ನಾಟಕದಲ್ಲಿ ಏನಾಗಿದೆ ಅಂದ್ರು, ಅರ್ಧಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಕಲೆಕ್ಷನ್ ಆಗ್ಬೇಕಂದ್ರೂ ಕಷ್ಟ ಆಗ್ಬಿಟ್ಟಿದೆ. ಸುಮಾರು ಅರ್ಧಕ್ಕಿಂತ ಜಾಸ್ತಿ ಬಿಲ್ಡಿಂಗ್ಸ್ ಆಗಲಿ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ ಆಗಲಿ, ಸ್ಕೂಲ್ಸ್ ಆಗಲಿ, ಹಾಸ್ಪಿಟಲ್ಸ್ ಆಗಲಿ, ಯಾರು ಆ ಮುನ್ಸಿಪಾಲ್ಟಿನಲ್ಲಿ ಎಂಟ್ರಿನೇ ಇಲ್ಲ ಅವ್ರದ್ದು, ಹಂಗೆ ಕಟ್ಬಿಟ್ಟಿದ್ದಾರೆ ವಿಥೌಟ್ ಪರ್ಮಿಷನ್, ವಿಥೌಟ್ ಲೇಔಟ್. ಅದ್ರ ಸಲಗೆ ಈಗ ಯಾರೋ MLA ಹೋಗ್ಲಿ, ಮುನ್ಸಿಪಾಲ್ಟಿ ಮೆಂಬರ್ ಹೋಗ್ಲಿ, ಆ ಓಣಿ ಹೋದಾಗ ರೋಡ್ ಇಲ್ಲ, ಡ್ರೈನ್ ಇಲ್ಲ, UGD ಇಲ್ಲ, ನೀರಿಂದು ಸಮಸ್ಯೆ, ಲೈಟಿಂದು ಸಮಸ್ಯೆ ಅಂತ ಜನ ಪಬ್ಲಿಕ್ ಡಿಮ್ಯಾಂಡ್ ಮಾಡ್ತಾರೆ. ಟ್ಯಾಕ್ಸ್ ಅಂದ್ರು ಅವ್ರದ್ದು ಎಂಟ್ರಿನೇ ಇಲ್ಲ. ಎಸ್ಪೆಷಲಿ ಮುನ್ಸಿಪಾಲಿಟಿ ಸ್ಕೀಮ್ಸ್ನಲ್ಲಿ ಏನಿದೆ ಅಂದ್ರು, 75%, 80% development tax collect ಮಾಡೇ ಮಾಡಬೇಕಂತ ಸಿಸ್ಟಮ್ ಇದೆ. ಆದರೂ more than 50% tax collection ಇಲ್ಲ. ಸುಮಾರು ಜನದು ಎಂಟ್ರಿನೇ ಇಲ್ಲ. ಅದ್ರ ಸಲಗೆ ಕ್ಯಾಬಿನೆಟ್ನಲ್ಲಿ ನಾನು ಪ್ರೆಷರ್ ಹಾಕಿ ಮುಖ್ಯಮಂತ್ರಿ ಮೇಲೆ ಇಡೀ ಕರ್ನಾಟಕ ಸ್ಟೇಟ್ಗೆ ಹೆಂಗ ಬೆಂಗಳೂರಿನಲ್ಲಿ ಬಿಬಿಎಂಪಿನಲ್ಲಿ ಎ ಖಾತಾ ಬಿ ಖಾತಾ ಕೊಡ್ತಾರೆ, ಇಡೀ ಸ್ಟೇಟ್ನಲ್ಲಿ ಎ ಖಾತಾ ಬಿ ಖಾತಾ ಕೊಡ್ಬೇಕು ಎಲ್ಲರಿಗೆ. ಮುನ್ಸಿಪಾಲಿಟಿನಲ್ಲಿ ಅವ್ರದ್ದು ರಿಜಿಸ್ಟ್ರೇಷನ್ ಆಗ್ಬೇಕು, ಎಂಟ್ರಿ ಆಗ್ಬೇಕು, ಟ್ಯಾಕ್ಸ್ ಕಲೆಕ್ಷನ್ ಆಗ್ಬೇಕು. ಮತ್ತು ಅವರಿಗೆ ಎ ಖಾತಾ ಬಿ ಖಾತಾ ಸಿಕ್ಕಿದ್ರು ಅವರಿಗೆ ಲೋನ್ ಸಿಗ್ಬೋದು, ಬೇರೆ ಬೇರೆ ರೀತಿಯಿಂದ ಅವರು ರಿಜಿಸ್ಟ್ರೇಷನ್ ಇಂದ ಸೇಲ್ ಮಾಡಬಹುದು. ಅವರಿಗೆ ಒಂದು ಐಡೆಂಟಿಫೈ ಆ ಪ್ರಾಪರ್ಟಿಗೆ ಇರ್ತದೆ. ಅದ್ರ ಸಲಗೆ ಕ್ಯಾಬಿನೆಟ್ನಲ್ಲಿ ಇಡೀ ಕರ್ನಾಟಕ ಸ್ಟೇಟ್ನಲ್ಲಿ ಎ ಖಾತಾ ಬಿ ಖಾತಾ ಕೊಡ್ಬೇಕಂತ ಕ್ಲಿಯರ್ ಆಗಿದೆ. ಅಸೆಂಬ್ಲಿನಲ್ಲಿ ಬಿಲ್ ಪಾಸ್ ಆಗಿದೆ, ಗವರ್ನರ್ಲಿಂದ ಗೆಜೆಟ್ ಕ್ಲಿಯರ್ ಆಗಿದೆ. ಈಗ ಅಬ್ಜೆಕ್ಷನ್ ಕಾಲ್ ಫಾರ್ಮ್ ಮಾಡಿದ್ದಾರೆ. 15 ದಿವಸಲಿಂದ ಆದ್ರ ಮೇಲೆ ಗೌರ್ಮೆಂಟ್ ಜಿಒ ಇಶ್ಯೂ ಆಗ್ತದೆ. ಎಲ್ಲ ಇಡೀ ಯಾದಗಿರಿನಲ್ಲಿ ಎಷ್ಟಿದೆ ಎಲ್ಲರದು ಎ ಖಾತಾ ಬಿ ಖಾತಾ ಎಲ್ಲರಿಗೆ ಎಂಟ್ರಿ ಆಗ್ಬಿಡ್ತದೆ. ಅದರಿಂದ ಪಬ್ಲಿಕ್ಗೆ ಆಲ್ಸೋ ಬೆನಿಫಿಟ್ ಇದೆ. ಪಬ್ಲಿಕ್ಗೆ ಒಂದು ರೆಸ್ಪಾನ್ಸಿಬಿಲಿಟಿಯಿಂದ ಒಂದು ಅವರಿಗೆ ಒಂದು ಎ ಖಾತಾ ಬಿ ಖಾತಾ ಅಂತ ಬರ್ತದೆ. ಯಾಕಂದ್ರೆ ಈಗ ಮುನ್ಸಿಪಾಲ್ಟಿನಲ್ಲಿ ಈ ಖಾತಾ ಸಿಗ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಸ್ವಲ್ಪ ಮುನ್ಸಿಪಾಲ್ಟಿದು ಫಾಲ್ಟ್ ಇರ್ಬೋದು, ಅರ್ಧ ಪಬ್ಲಿಕ್ನಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ. ಎ ಖಾತಾ ಬಿ ಖಾತಾ ಸಿಗ್ಬೇಕಂದ್ರು ಎನ್ಎ ಆಗ್ಬೇಕು, ಅಪ್ರೂವಲ್ ಆಗ್ಬೇಕು, ಲೇಔಟ್ ಮತ್ತೆ ಅದು ಸೈಟ್ ಏನ್ ಬಿಡಬೇಕು, ಅದು ಎಲ್ಲ ಸಿಸ್ಟಮ್ ಇದೆ, ರೂಲ್ಸ್ನಲ್ಲಿ ಹೋಗ್ಬೇಕು. ಒನ್ಸ್ ಟೈಮ್ ಸೆಟಲ್ಮೆಂಟ್ ಅಂತ ಇಡೀ ಬಿಲ್ಡಿಂಗ್ಸ್ ಆಗಲಿ ಕಮರ್ಷಿಯಲ್ ಆಗಲಿ ಎಲ್ಲರಿಗೆ ಒಂದು ಸೆಟಲ್ಮೆಂಟ್ ಮಾಡ್ಬೇಕಂತ ಇದು ಕ್ಲಿಯರೆನ್ಸ್ ಮುಖ್ಯಮಂತ್ರಿಲಿಂದ ಮತ್ತು ಕ್ಯಾಬಿನೆಟ್ ಅಸೆಂಬ್ಲಿಲಿಂದ ಬಿಲ್ಲೇ ಕ್ಲಿಯರ್ ಆಗಿದೆ, ಹೊಸ ಬಿಲ್ ಬಂದಿದೆ. ಅದ್ರ ಸಲುವಾಗಿ ಇಡೀ ಯಾದಗಿರಿ ಜನಗೆ ನಾನು ಇದು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಇನ್ನ ಅಮೌಂಟ್ ಜಾಸ್ತಿ ಬಿಡುಗಡೆ ಮಾಡಲಿಕ್ಕೆ ನಗರೋತ್ಥಾನ್ ಈಗ ಫಿಫ್ತ್ ಸ್ಟಾರ್ಟ್ ಆಗ್ತದೆ, ಫೋರ್ತ್ ನಡೀಲಿರ್ತದೆ ಮತ್ತು ಮುಂದೆ ದಿವಸದಲ್ಲಿ ಫಿಫ್ತ್ ಉದ್ಘಾಟನೆ ಆದರೂ ಒಂದೊಂದು ಮುನ್ಸಿಪಾಲ್ಟಿಗೆ ಮಿನಿಮಮ್ 25 25 ಕೋಟಿ ದುಡ್ಡು ರಿಲೀಸ್ ಆಗ್ತದೆ. ನಾನು ಎಸ್ಪೆಷಲಿ ಯಾದಗಿರಿ ನಲ್ಲಿ ಬಂದಾಗ ಎಲ್ಲ ಜನ ನನಗೆ ಇಷ್ಟು ಪ್ರೀತಿ ವಿಶ್ವಾಸದಿಂದ ನನ್ನ ಮೇಲೆ ಏನ್ ಸ್ವಭಾವ ಮಾಡಿದ್ದಾರೆ. ಸುಮಾರು ಡಿಸ್ಟ್ರಿಕ್ಟ್ ವಿಸಿಟ್ ಮಾಡಿದ್ದೀನಿ ನಾನು. ಬೀದರ್ ಕರ್ನಾಟಕದಲ್ಲಿ 80% ಡಿಸ್ಟ್ರಿಕ್ಟ್ ಹೋಗಿದ್ದೇನೆ. ಆದರೂ ಯಾದಗಿರಿ ಜನ ಅದು ಒಂದು ಪ್ರೀತಿ ವಿಶ್ವಾಸನೇ ಬೇರೆ ಇದೆ.
ನಾವೆಲ್ಲರೂ ಸೇರಿ ಇವತ್ತು ಕೆಲಸ ಮಾಡಿದಾಗ ಮಾತ್ರ ಜಿಲ್ಲೆಯ ಜನರಿಗೆ ನಾವು ಅವ್ರೇನು ಮನಸ್ಸಿನಲ್ಲಿ ಬಯಸಿರ್ತಾರೋ ಅದೆಲ್ಲ ಕೂಡ ಕೊಡ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ರಹೀಂ ಖಾನ್ ಅವರಿಗೆ ನಾನು ವಿಶೇಷವಾಗಿ ಯಾದಗಿರಿ ನಗರಸಭೆ ವತಿಯಿಂದ, ಶಾಸಕರ ವತಿಯಿಂದ ಬೇಡ್ಕೊಳ್ಳೋದು, ಕನಿಷ್ಠ ಒಂದು 20-25 ಕೋಟಿ ಅಡಿಷನಲ್ ಆಗಿ ಈ ಯಾದಗಿರಿ ನಗರಸಭೆಗೆ ಕೊಟ್ಟರೆ ಬಹಳಷ್ಟು ಅನುಕೂಲ ಆಗ್ತದೆ. ನೀವು ಆದಷ್ಟು ಮುಂದಿಂದ, ಯಾಕಂದ್ರೆ ನಿಮ್ಮದೇ ಜಿಲ್ಲೆ ಇರೋದ್ರಿಂದ ಹಳೆ ನೆನಪಾದ ಏನಾದರೂ ಮಾಡಿ. ಯಾಕಂದ್ರೆ ಇವತ್ತು ಡಿಸ್ಟಿಕ್ ಹೆಡ್ ಕ್ವಾರ್ಟರ್, ಹೊಸ ಜಿಲ್ಲೆ, ಸುಮಾರು 12 ವರ್ಷದಿಂದ 14 ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಜಿಲ್ಲೆಗೆ ಬಹಳಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಮತ್ತು ಇನ್ನೂ UGD ಕೂಡ ಇನ್ನೂ ಅರ್ಧ ಆಗ್ತಕ್ಕಂಥದ್ದಿದೆ. ಮೊನ್ನೆ ಸುಮಾರು 65 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ, ಅದು ಸಾಲದಿಲ್ಲ. ನನ್ನ ಅನ್ಸೋ ಮಟ್ಟಿಗೆ ಸುಮಾರು 200 ಹೆಚ್ಚು ಕೋಟಿ ರೂಪಾಯಿ, 350 ಕೋಟಿ ಕೂಡ ಹೆಚ್ಚು ಅವಶ್ಯಕತೆ ಇದೆ. ಅದು ಕೂಡ ತಾವು ಇಲ್ಲಿ ಬಂದಿದ್ದೀರಿ, ಈಗಾಗಲೇ ಅದ್ರ ಬಗ್ಗೆ ನಾವೆಲ್ಲ ಕೂಡ ಶಾಸಕರು ನಾವು ಕೂಡ ಪ್ರಸ್ತಾವ ಕೂಡ ಮಾಡಿದ್ದೇವೆ. ತಾವು ಅದಕ್ಕೆ ಮುತುವರ್ಜಿ ವಹಿಸಿ, ಯಾಕಂದ್ರೆ ಇಲಾಖೆಯ ಸಚಿವರಿರೋದ್ರಿಂದ ನಾವು ಹೆಚ್ಚಿನ ಕೂಡ ನೀವು ಪ್ರಭಾವ ಬೀರಿದ್ರೆ ಇದು ಕೂಡ ಮಂಜೂರಾಗ್ತಕ್ಕಂಥ ಕೆಲಸ. ಇವತ್ತು ವಿಶೇಷವಾಗಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವರ್ಷಗಳಾದವು. ಇವತ್ತು ಚುನಾವಣೆ ಪೂರ್ವದಲ್ಲಿ ನಾವೇನು ಜನರಿಗೆ ಮಾತನ್ನು ಕೊಟ್ಟಿದ್ವಿ, ಆ ಮಾತನ್ನು ನಿಭಾಯಿಸುವಲ್ಲಿ ನಾವೆಲ್ಲರೂ ಕೂಡ ಯಶಸ್ವಿಯಾಗಿದ್ದೀವಿ. ಧನ್ಯವಾದ ಹೇಳ್ಬೇಕಾಗ್ತದೆ. ಇವತ್ತು ಪ್ರಪ್ರಥಮ ಬಾರಿಗೆ ಭಾರತ ದೇಶದಲ್ಲಿ ಇವತ್ತು ಬಡ ಜನರಿಗೆ ಗ್ಯಾರಂಟಿಗಳನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಿದೆ. ಸುಮಾರು 5 ಗ್ಯಾರಂಟಿಗಳನ್ನು. ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ, ಬಿಜೆಪಿ ರಾಜ್ಯಗಳಲ್ಲಿ ಚುನಾವಣೆ ಹೋದ ಸಂದರ್ಭದಲ್ಲಿ ಅವ್ರು 5, 6 ಹೆಚ್ಚು ಮಾಡ್ಕೊಂತ ಹೊಂಟ್ರು. ಇಲ್ಲಿ ಬಂದಾಗ ಅದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾರೆ. ಅವ್ರು ಅಲ್ಲಿ ಹೋದ್ಮೇಲೆ ಈ ಗ್ಯಾರಂಟಿಗಳನ್ನ ಇವತ್ತು ಜಾರಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. 20ರಿಂದ 25 ಕೋಟಿ PWD ರಸ್ತೆ ಜಾಲಕ್ಕೆ ನಾವು ಇವತ್ತು ಮಂಜೂರು ಮಾಡ್ತಕ್ಕಂಥ ಕೆಲಸ ಮಾಡಿ ಸುಮಾರು 6,500 ಕೋಟಿ ರೂಪಾಯಿ ಮಂಜೂರಾಗಿ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ಯದ. ಯಾದಗಿರಿದಷ್ಟೇ ಲೇಟ್ ಆಗ್ಯದ, ಯಾಕಂದ್ರೆ 3 ಸರ್ತಿ ರೀಟೆಂಡರ್ ಆಗ್ಯದ. ಕೂಡ ಮೊನ್ನೆ ಮುಖ್ಯಮಂತ್ರಿಗಳು ಜಿಲ್ಲಾ ರಸ್ತೆಗಳು, ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ RDPR ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಸ್ತೆಗಳಿಗೆ 1890 ಕೋಟಿ ರೂಪಾಯಿ ಮೊನ್ನೆ ಮಂಜೂರು ಮಾಡ್ಯಾರ. ಆ ಕ್ಷೇತ್ರದಲ್ಲಿ ಬರ್ತಕ್ಕಂಥ 10-10 ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿರ್ತಕ್ಕಂಥ ಕೋಟಿ ನಾವು ಘೋಷಣೆ ಮಾಡಿ 5,000 ಕೋಟಿದ ಆಕ್ಷನ್ ಪ್ಲಾನ್ ಅನ್ನ KKRDB ಭಾಗದಲ್ಲಿ ಬರ್ತಕ್ಕಂಥ ಶಾಸಕರೇ ನಾವು ಆಕ್ಷನ್ ಪ್ಲಾನ್ ತಯಾರು ಮಾಡಿ ಇವತ್ತು ಕೆಲಸ ಮಾಡ್ತಕ್ಕಂಥ ನಡುವು. ಇದರ ಅರ್ಥ ನಾವು ಜನರಿಗೆ ಏನ್ ಹೇಳಿರ್ತೀವಿ ಅದು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು ಹೋದ ಬಜೆಟ್ನಲ್ಲಿ ನಮಗೆ 5,000 ಕೋಟಿದ ಆಕ್ಷನ್ ಪ್ಲಾನ್ ಮಾಡಿ ಆಕ್ಷನ್ ಪ್ಲಾನ್ ಮಂಜೂರಾಗಿರ್ತಕ್ಕಂಥ. ಸುಳ್ಳಿದ್ರೆ ನೀವು KKRDB ಆಫೀಸ್ಗೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ರೂಪಾಯಿ ಪ್ರಗತಿ ಪಥ, ಅದು ಕೂಡ ಆದಷ್ಟು ಬೇಗ ಟೆಂಡರ್ ಕರೀತಕ್ಕಂಥ ಕೆಲಸ. ಅದಕ್ಕಾಗಿ ಬಿಜೆಪಿದವ್ರು ನೀವು ನೋಡ್ತೀರಿ ಎಲ್ಲ ನಾಯಕರುಗಳು ಸರ್ಕಾರ ಮೇಲೆ ದುಡ್ಡೇ ಇಲ್ಲ ಅಂತ.
ದುಡ್ಡೇ ಇಲ್ಲ ಅಂತಾರೆ ಬಿಜೆಪಿ ಶಾಸಕರು ನಮ್ಮ ಮಂತ್ರಿಗಳಿಗೆ ಕರ್ಕೊಂಡು ಹೋಗಿ 200 ಕೋಟಿ 300 ಕೋಟಿ ರೂಪಾಯಿದ ಅಡಿಗಲ್ಲು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸಗಳು ಪೇಪರ್ದಾಗ ನೀವು ನೋಡ್ರಿ. ಅದಕ್ಕೆ.
ನಾನು ಕೊಟ್ಟಿದ್ದೇನೆ. ಆದರೂ ತಮಗೇನಾದ್ರು ಸ್ವಲ್ಪ ಹೇಳ್ಬೇಕಂದ್ರೆ, ನಮ್ಮ ಮೈಲಾಪುರ ಬೇಸ್ಲಿ ಯಾದಗಿರಿ ಗಂಜಾಲ್ ಏರಿಯಾಲಿಂದ ಮೈಲಾಪುರ ಬೇಸ್ ತನಕ ಒಂದು 4 ಕೋಟಿ ರೂಪಾಯಿ ರೋಡು ಮತ್ತು ಈಗಾಗಲೇ ಒಂದು ಸುಮಾರು 150ರಿಂದ 160 ಕಂಬಕ್ಕೆ ವಿದ್ಯುತ್ಕರಣ ಹಾಗೂ ಇನ್ನೂ ಉಳಿದ ಸುಮಾರು 250ರಿಂದ 260 ಕಂಬಕ್ಕೆ ಸುಮಾರು ಇನ್ನೊಂದು 2 ಕೋಟಿ ರೂಪಾಯಿ ಬೇಕಾಗಬಹುದು. ಈ 2025ರಲ್ಲಿ ಅದನ್ನು ಇಟ್ಟು ಪೂರ್ತಿ ಯಾದಗಿರಿ ನಗರನ ಎಲ್ಲ ವಿದ್ಯುತ್ ಲೈಟಿನ ಕಂಬಗಳ ವಿದ್ಯುತ್ಕರಣ ಮಾಡಿ ಸೌಂದರ್ಯೀಕರಣ ಮಾಡ್ತೀನಿ ಅಂತೇಳಿ ತಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆನಂತರ ತರಕಾರಿ ಮಾರ್ಕೆಟ್ ನಗರೋತ್ಥಾನ 4ರಲ್ಲಿ ಈಗಾಗಲೇ ನಮ್ಮ ಸಚಿವರು ಹೇಳಿದರು, ಇದು ನಗರೋತ್ಥಾನ 4ರಲ್ಲಿ ಕೋರ್ಟ್ನಲ್ಲಿ ನಡೆದ ಸುಮಾರು ಇದೊಂದು 5 ಪ್ಯಾಕೇಜದ್ದು ಸುಮಾರು 20 ಕೋಟಿ ರೂಪಾಯಿ. ನಾನು, ವೆಂಕಟರೆಡ್ಡಿ ಅವರು, ಸಚಿವರು ಎಲ್ಲರೂ ಎಷ್ಟೇ ಪ್ರಯತ್ನ ಮಾಡಿದರು ಆ ಕೇಸ್ ಕೋರ್ಟ್ನಲ್ಲಿ ಇದ್ದದಕ್ಕೆ ಡಿಲೇ ಆಗ್ಲಿಕ್ಕತ್ತದ. ಅದು ಡಿಲೇ ಆಗ್ಲಿಕ್ಕತ್ತ ಅಂತ ತಿಳ್ಕೊಂಡೆ ನಾನು ನಮ್ಮ ತರಕಾರಿ ಮಾರ್ಕೆಟದ ವ್ಯಾಪಾರಸ್ಥರಿಗೆ ಎಲ್ಲರಿಗೆ ಅವರು ಹಿಂದಕ್ಕೆ ಸ್ಟ್ರೈಕ್ ಮಾಡ್ಲಿಕ್ಕತ್ತಿದಾಗ ನಾವು ಹೋಗಿ ಅವ್ರಿಗೆ ನಾವು ಮಾಡಿಸಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೆ. ಹಾಗಾಗಿ ಅವ್ರಿಗೆ ಭರವಸೆ ಕೊಟ್ಟು ಅವ್ರಿಗೆ ಎಬ್ಬಿಸಿದ್ದೆ. ಅದರ ಸಲುವಾಗಿ ಈಗ ನನ್ನ ಫಂಡ್ನಲ್ಲಿ KKRD ಫಂಡ್ನಲ್ಲಿ 3 ಕೋಟಿ ರೂಪಾಯಿ ಇಟ್ಟಿದ್ದೇನೆ. ಅದು PW ಡಿಪಾರ್ಟ್ಮೆಂಟಿಗೆ ಆಗಿದೆ. ಇನ್ನೊಂದು 8-15 ದಿನದಲ್ಲಿ ಅದು ಟೆಂಡರ್ ಕರೆದು ತರಕಾರಿ ಮಾರ್ಕೆಟ್ ಕೆಲಸನೂ ಪ್ರಾರಂಭ ಮಾಡ್ತೀವಿ. ಹತ್ತಿಕೊಂಡಿ ರೋಡ್ಲಿಂದ ಇಲ್ಲಿ ನಮ್ಮ ಇಲ್ಲಿ ಮುನ್ಸಿಪಾಲಿಟಿಯಿಂದ ಕಡೆ ಹತ್ತಿಕೊಂಡಿ ರೋಡ್ ಕೆಟ್ಟದ, ಅದಕ್ಕೂ ನಾನು ರೊಕ್ಕ ಇಟ್ಟಿದ್ದೇನೆ. ಸುಮಾರು 8 ಕೋಟಿ ರೂಪಾಯಿಯಲ್ಲಿ ಟೆಂಡರ್ ಹಂತದಲ್ಲಿದೆ. ಆಮೇಲೆ ಮೈಲಾಪುರ ಗಂಜದ್ದು ಹೇಳಿದ್ನಲ್ಲ, ಅದೊಂದು 4 ಕೋಟಿ. ಆಮೇಲೆ 2 ಕೋಟಿ ರೂಪಾಯಿ ಫಿಲ್ಟರ್ ಬೆಡ್ ಕೆಲಸ ಆಲ್ರೆಡಿ ಮುಗಿದಿದೆ, ಅದು ಕೆಲಸ ಆಗಿದೆ. ಆಮೇಲೆ ಅಮೃತ್ ನಗರೋತ್ಥಾನ ಅದಕ್ಕೆ 54 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಅದನ್ನ ಟೆಂಡರ್ ಆಗಿದೆ. ಮೊದಲಿನ ದಿನದಲ್ಲಿ ನಮ್ಮ ಯಾದಗಿರಿ ನಗರದಲ್ಲಿ ಒಂದು ದಿವಸ ಬಿಟ್ಟು ಒಂದು ದಿವಸಕ್ಕೆ ನೀರು ಬರ್ತಾ ಇತ್ತು. ಇನ್ನು ಮುಂದೆ ಇಲ್ಲಿ ನಮ್ಮ ನೆಹರು ಪಾರ್ಕು ಮತ್ತು ಇನ್ನೊಂದರಲ್ಲಿ 2 ಫಿಲ್ಟರ್ ಬೆಡ್ ಪೂರ್ತಿ ಕಂಪ್ಲೀಟು ದೊಡ್ಡ ಕೆಪಾಸಿಟಿ ನೀರು ತುಂಬ ವ್ಯವಸ್ಥೆ ಮಾಡೀವಿ. ಅದು ಇನ್ನು ಸ್ವಲ್ಪ ದಿನದಲ್ಲಿ ಅದನ್ನು ಸ್ಟಾರ್ಟ್ ಆಗಿ ಕೆಲಸ ಮುಗಿತದೆ, ಟೆಂಡರ್ ಆಗ್ಯದ. ಅದು ಕೆಲಸ ಮುಗಿದ ಮೇಲೆ ಯಾದಗಿರಿಯಲ್ಲಿ ದಿನನಿತ್ಯ ನೀರು ಎಲ್ಲರಿಗೂ 24 ತಾಸು ನೀರು ಸಿಗೋ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡ್ತದೆ. ನಾವು ಅದಕ್ಕೆ ಪ್ರಯತ್ನ ಮಾಡ್ತೀವಿ.
ಉದ್ಘಾಟನೆ ಮಾಡೋಕೆ ಅವರು ನಮ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೊಂದು ಧನ್ಯವಾದಗಳನ್ನು ಸಲ್ಲಿಸುವ ಮುಖಾಂತರ ಅದಕ್ಕೆ ಮಾನ್ಯ ಸಚಿವರು ಕೂಡ ಆ ಒಂದು ಉಳಿದಿರ್ತಕ್ಕಂಥ ಅನುದಾನವನ್ನು 3.5 ಕೋಟಿ ಬಿಡುಗಡೆ ಮಾಡೋಕ್ಕೆ ತಾವು ಸಹಕಾರ ಮಾಡ್ಬೇಕಂತೇಳಿ ಅವರಲ್ಲಿ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತಾ, ಅದೇ ರೀತಿಯಾಗಿ 2023-24ನೇ ಸಾಲಿನ 15ರ ಹಣಕಾಸಿನ ಯೋಜನೆ ಅಡಿಯಲ್ಲಿ ಟೈಡ್ ಮತ್ತು ಅನ್ಟೈಡ್ ಯೋಜನೆಯ 3 ಕೋಟಿ 86 ಲಕ್ಷ ರೂಪಾಯಿ ಕೂಡ ಯಾದಗಿರಿ ನಗರಸಭೆಗೆ ಬಿಡುಗಡೆ ಆಗಬೇಕಾಗಿತ್ತು, ಅದು ಕೂಡ ಆಗಿಲ್ಲ. ಅದನ್ನು ಕೂಡ ತಾವು ಬಿಡುಗಡೆ ಮಾಡಲು ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಹಾಗೆ ನಗರಸಭೆಯ ನಗರೋತ್ಥಾನ ಅನುದಾನದ ಅಡಿಯಲ್ಲಿ ಪೇಜ್ 4ರಲ್ಲಿ ಸುಮಾರು 19 ಕೋಟಿಯ ಕ್ರಿಯಾ ಯೋಜನೆ ಆಗಿ ಸಲ್ಲಿಕೆ ಆಗಿದೆ. ಅದು ಕೋರ್ಟಿನ ಹಂತದಲ್ಲಿ ಪೆಂಡಿಂಗ್ ಇರೋದ್ರಿಂದ ಅದು ಕೂಡ ತಾವು ಇತ್ಯರ್ಥ ಮಾಡಿ ಕೊಡ್ಬೇಕಂತ ತಮ್ಮಲ್ಲಿ ಒಂದು ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತೀವಿ. ಯಾಕಂದ್ರೆ ನಮ್ಮ ಜಿಲ್ಲೆಗೆ ಅನುದಾನ ಬರೋದು ಕಡಿಮೆ. ಹಾಗಾಗಿ ಸುಮಾರು ಯಾದಗಿರಿ ಜಿಲ್ಲೆಯಲ್ಲಿ 500ಕ್ಕೂ ಹೆಚ್ಚು ಉದ್ಯಾನವನಗಳಿದ್ದಾವೆ ಮತ್ತು 2 ಕೆರೆಗಳು, ದೊಡ್ಡ ಕೆರೆಗಳಿದಾವೆ ಮತ್ತು ಹೊಸ ಬಡಾವಣೆಗಳು ಆಗಿರ್ತಕ್ಕಂಥವು DC office, SP office ಎದುರುಗಡೆ ಇರ್ತಕ್ಕಂಥ ಬಡಾವಣೆಗಳಾಗಿರ್ಬೋದು, ಇಲ್ಲಿ ಮಾತಾ ಮಣಿಕೇಶ್ವರ ಕಾಲನಿ, ಅಜೀಸ್ ಕಾಲನಿ, ಹೊಸದಾಗಿ ಏರಿಯಾಗಳು ಬೆಳೆದಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ಯಾಕಂದ್ರೆ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ, ಹಂಗಾಗಿ ತಾವು ಸಹಕಾರ ಮಾಡಿ ತಮ್ಗ ಅನುದಾನವನ್ನ ಕೊಡಿಸ್ಬೇಕಂತ ತಮ್ಮಲ್ಲಿ ನಾವು ವಿನಂತಿಯನ್ನ ಮಾಡ್ಕೊಳ್ಳುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬ್ಯುಸಿ ಇದ್ರೂ ಕೂಡ ನಮ್ಮ ನಗರಸಭೆ ಕಟ್ಟಡ ಈಗಿರ್ತಕ್ಕಂಥದ್ದು ಬಹಳ ಶೀತಲ ವ್ಯವಸ್ಥೆಯಲ್ಲಿ ಅದ ಅಂತೇಳಿ ಮಾನ್ಯ ಶಾಸಕರಿಗೂ ಮತ್ತು ನಾವು ಸಚಿವರನ್ನ ಕೇಳಿದಾಗ ನಮ್ಮ ಮಾತಿಗೆ ಅವರು ಮನ್ನಣೆ ನೀಡಿ ಯಾದಗಿರಿ ನಮ್ಮ ಸಿಬ್ಬಂದಿಗಳ ಮತ್ತು ನಗರಸಭೆ ಸದಸ್ಯರು ಯಾದಗಿರಿಯ ಜನರ ಹಿತದೃಷ್ಟಿಯಿಂದ ಇಷ್ಟು ಕಡಿಮೆ ಸಮಯದಲ್ಲಿ ಕೂಡ ತಮಗ ಕರ್ಕೊಂಡು ಬಂದಿರತಕ್ಕಂಥ ಸಚಿವರಿಗೂ ಮತ್ತು ಶಾಸಕರಿಗೂ ನಾನು ಈ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಹಾಗೆ ನಮ್ಮ ಪೌರ ಕಾರ್ಮಿಕರಿಗೂ ಮತ್ತು ನಮ್ಮ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಕೂಡ ಕೊರತೆ ಇದೆ. ಹಾಗಾಗಿ ಅದನ್ನು ಕೂಡ ತಾವು ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಸಮಯ ನೀಡಿ ಬಂದಿರತಕ್ಕಂಥ ತಮ್ಮೆಲ್ಲ ಸಚಿವರಿಗೂ, ಆಮೇಲೆ ಪೌರಾಡಳಿತ ಸಚಿವರಿಗೂ, ಶಾಸಕರಿಗೂ ಒಂದು
ಕಾರ್ಮಿಕರು ಅವರಿಗೆ ಜೋರಾದ ಚಪ್ಪಾಳೆ ಬರಲಿ.
ಒಂದು ಕಡೆ ಕವಿ ಹೇಳ್ತಾನೆ, ಪೌರ ಕಾರ್ಮಿಕರನ್ನ ಪೌರ ಕಾರ್ಮಿಕರು ಅಂತ ಅನ್ನಬಾರದು, ಅವರು ನಿಜವಾದ ಅವರೇ ಪುರೋಹಿತರು ಅಂತ ತಿಳ್ಕೊಂಡ್ರು. ಬಹಳ ಅದ್ಭುತವಾದ ಮಾತು. ನಿಜವಾಗಿಯೂ ಕೂಡ ಬೆಳ್ಳಂ ಬೆಳಗ್ಗೆ ನಮ್ಮ ಪೌರ ಕಾರ್ಮಿಕರು ಇಡೀ ನಗರದ ಸೌಂದರ್ಯವನ್ನ ಹೆಚ್ಚಿಸಲಿಕ್ಕೆ, ಕೊಳೆಯನ್ನ ತೊಳೆದು ಹಾಕಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಲಿಕ್ಕೆ ಪೌರ ಕಾರ್ಮಿಕರು ಕಾರಣೀಕರ್ತರಾಗ್ತಾರೆ. ಅಂತಹ ಪೌರ ಕಾರ್ಮಿಕರ ಈ ಒಂದು ಸೇವಾ ಮನೋಭಾವಕ್ಕೆ ನಾವೆಲ್ಲ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರನ್ನ ಗೌರವಿಸೋಣ, ಅಭಿನಂದಿಸೋಣ, ಹಾರೈಸೋಣ.
ಮನೆಯಲ್ಲಿ ಪೌರ ಕಾರ್ಮಿಕರ ಜವಾಬ್ದಾರಿ. ನಿಜಕ್ಕೂ ಆ ಒಂದು ನಗರ ಸುಂದರ ಇದೆ ಅಂದ್ರೆ ಪೌರ ಕಾರ್ಮಿಕರ ಶ್ರಮವೇ ಕಾರಣ. ಹಾಗಾಗಿ ವೇದಿಕೆಯ ಪರವಾಗಿ ಇವತ್ತು
ಅವರು ಕೂಡ ಬೇಗ ಬೇಗನೆ ಬರಬೇಕು, ಸಮಯ ಆಗ್ತಾ ಇದೆ.
ಶ್ರೀ ಬಸವರಾಜ್ ಕಲ್ಕೇರಿ ಅವರು, ಅವರ ಸಹಾಯಕರು ಆ ಒಂದು ಸತ್ಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಇನ್ನು ಆ ಸುಂದರವಾದ ಕಟ್ಟಡಕ್ಕೆ ಒಳವಿನ್ಯಾಸ ಬಹಳ ಮುಖ್ಯ. ಅದನ್ನು ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಶ್ರೀ ಮುಜಾಹಿದ್ದೀನ್ ಅವರು ನೆರವೇರಿಸಿದ್ದಾರೆ. ಅವರಿಗೂ ಕೂಡ ಮಾನ್ಯ ಸಚಿವರಿಂದ ಮತ್ತು ಗಣ್ಯಮಾನ್ಯರಿಂದ.